ಆ ಊರಲ್ಲೊಂದು ದೊಡ್ಡ ಗುಹೆಯಲ್ಲಿ, ಆ ಗುಹೆಯೊಳಗೆ ಪಾತಾಳ ಲೋಕವೇ ಇದೆ. ಆದರೆ ವಿಚಿತ್ರ ಅಂದ್ರೆ ಆ ಪಾತಾಳ ಲೋಕದೊಳಗೆ ಜನರು ಮನೆ ಕಟ್ಟಿಕೊಂಡು ವಾಸ ಮಾಡ್ತಿದ್ದಾರೆ. ಈ ಗುಹೆಯೊಳಗಿನ ಪಾತಾಳ ಲೋಕದಲ್ಲಿ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ನಿಂದ ಶಾಲೆಯವರೆಗೆ ಎಲ್ಲವೂ ಇದೆ. ಭೂಮಿಯ ಮೇಲೆ ಪಾತಾಳ ಲೋಕ ಎಲ್ಲಿದೆ ಎಂದು ಯಾರಿಗೂ ತಿಳಿದಿಲ್ಲ. ಆದರೆ ಸ್ವರ್ಗವು ಆಕಾಶದಲ್ಲಿದೆ, ನಂತರ ಪಾತಾಳ ಲೋಕವು ನೆಲದ ಕೆಳಗೆ ಇದೆ ಎಂಬ ಪರಿಕಲ್ಪನೆ ಮಾತ್ರ ಎಲ್ಲರಿಗೂ ಇದೆ. ಆದರೆ ಇಂದು ನಾವು ಭೂಮಿಯ ಮೇಲಿನ ಪರ್ವತ ಗುಹೆಯೊಳಗೆ ಇರುವ ಪಾತಾಳ ಲೋಕದ ಬಗ್ಗೆ ನಿಮಗೆ ಹೇಳಲಿದ್ದೇವೆ. ಈ ಪಾತಾಳದಲ್ಲಿ ಜನರು ಕೂಡ ವಾಸವಿದ್ದಾರೆ. ಅದು ಗುಹೆಯೊಳಗಿನ ಪಾತಾಳ ಲೋಕ. ಒಂದು ನೂರಕ್ಕೂ ಹೆಚ್ಚು ಜನರು ಇಲ್ಲಿ ವಾಸಿಸುತ್ತಿದ್ದಾರೆ. ಆದರೆ ಅವರು ಜೀವನವನ್ನು ನಡೆಸಲು ಮಾತ್ರ ತುಂಬಾನೇ ತೊಂದರೆ ಅನುಭವಿಸುತ್ತಿದ್ದಾರೆ. ಇವರಿಗೆ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಆದರೂ ಹಲವು ವರ್ಷಗಳಿಂದ ಜನರು ಈ ಪಾತಾಳ ಲೋಕದಲ್ಲಿ ವಾಸ ಮಾಡ್ತಿದ್ದಾರೆ. ಈ ಜಾಗವನ್ನು ನೋಡಲು ದೇಶ ವಿದೇಶದಿಂದ ಜನರು ಕೂಡ ಬರ್ತಿದ್ದಾರೆ. ಹಾಗಿದ್ರೆ ಆ ಜಾಗ ಯಾವುದು? ಈ ದೂರದ ಹಳ್ಳಿಯ ಜನರು ಮಾರುಕಟ್ಟೆಗೆ ಹೋಗೋದಕ್ಕೆ ಬರೋಬ್ಬರಿ ಹದಿನೈದು ಕಿಲೋಮೀಟರ್ ನಡೆಯಬೇಕು. ಆದರೆ ಮಕ್ಕಳಿಗೆ ಅಧ್ಯಯನ ಮಾಡಲು ಸ್ಥಳ ಮತ್ತು ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಸಹ ಈ ಗುಹೆಯಲ್ಲಿ ಇದೆ. ಪಾತಾಳದಲ್ಲಿರುವ ಈ ಹಳ್ಳಿ ಎಲ್ಲಿದೆ ಎಂದು ಈಗ ನೀವು ಆಶ್ಚರ್ಯ ಪಡುತ್ತಿರಬಹುದಾ? ಈ ಗ್ರಾಮದ ಹೆಸರು zhongdong. ಇದು ಚೀನಾದ ಗುಯಿಚೌ ಪ್ರಾಂತ್ಯದಲ್ಲಿದೆ. ಗುಹೆಯೊಳಗಿನ ಪಾತಾಳ ಲೋಕದಲ್ಲಿರುವ ಈ ಗ್ರಾಮದ ಜನರು ಶತಮಾನಗಳಿಂದ ಈ ಗುಹೆಯಲ್ಲಿ ವಾಸಿಸುತ್ತಿದ್ದಾರೆ. ಈ ಗುಹೆಯು ಸಮುದ್ರ ಮಟ್ಟದಿಂದ ಒಂದು ಸಾವಿರ ಎಂಟುನೂರು ಮೀಟರ್ ಎತ್ತರದಲ್ಲಿದೆ. ಅನೇಕ ಕಷ್ಟಗಳನ್ನು ಎದುರಿಸಿ ಸಹ ಇಂದಿಗೂ ಅದೇ ಗುಹೆಯಲ್ಲಿ ವಾಸಿಸುತ್ತಾರೆ ಜನ. ಗುಹೆಯಲ್ಲಿ ವಾಸಿಸುವುದು ಚೀನಾದ ನಾಗರಿಕತೆಯ ಭಾಗವಲ್ಲ ಎಂದು ಹೇಳಿ ಎರಡು ಸಾವಿರ ಎಂಟರಲ್ಲಿ ಚೀನಾ ಸರ್ಕಾರವು ಇಲ್ಲಿನ ಶಾಲೆಯನ್ನು ಮುಚ್ಚಿಸಿತು. ಹೀಗಾಗಿ ಮಕ್ಕಳು ಈಗ ಹಳ್ಳಿಯಿಂದ ದೂರದಲ್ಲಿರುವ ಮತ್ತೊಂದು ಶಾಲೆಗೆ ಹೋಗಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಎರಡು ಗಂಟೆಗಳ ಕಾಲ ಅಧ್ಯಯನ ಮಾಡುತ್ತಾರೆ. ಆರಂಭದಲ್ಲಿ ಈ ಗ್ರಾಮದಲ್ಲಿ ಸರಿಯಾದ ರಸ್ತೆಗಳು ಇರಲಿಲ್ಲ ಅಥವಾ ಮನರಂಜನೆಯ ಯಾವುದೇ ಸಂಪನ್ಮೂಲಗಳು ಇರಲಿಲ್ಲ. ಆದರೆ ಈ ಗ್ರಾಮವು ಮಾಧ್ಯಮಗಳಲ್ಲಿ ಚರ್ಚಿಸಲ್ಪಟ್ಟ ಕೂಡಲೇ ಸರ್ಕಾರವು ಇಲ್ಲಿನ ಅಭಿವೃದ್ಧಿಗೆ ಗಮನಹರಿಸಿತು. ಈಗ ರಸ್ತೆ ಅಭಿವೃದ್ಧಿ ಕಂಡಿದೆ. ಒಂದೆಡೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಾದಾಗ ಮತ್ತೊಂದೆಡೆ ಹೊರಗಿನ ಪ್ರಪಂಚದೊಂದಿಗೆ ಸಂಪರ್ಕ ಸಾಧಿಸಲು ಈ ಗ್ರಾಮದಲ್ಲಿ ರಸ್ತೆಯನ್ನು ಸಹ ನಿರ್ಮಿಸಲಾಯಿತು. ಇದು ಮಾತ್ರವಲ್ಲ, ಅನೇಕ ಜನರು ಈ ಹಳ್ಳಿಯನ್ನು ತೊರೆದರು. ಆದರೆ ಅನೇಕ ಜನರು ಇನ್ನೂ ಈ ಗುಹೆಯಲ್ಲಿ ವಾಸಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿನ ಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ದೂರ ದೂರದ ಊರಿಗೂ ಹೋಗುತ್ತಾರೆ. ಜೊತೆಗೆ ಈ ಮಕ್ಕಳು ಪ್ರತಿ ವಾರ ತಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ತಮ್ಮ ಕುಟುಂಬಗಳನ್ನು ಸಮಯ ಕಳೆಯುತ್ತಾರೆ. ಆ ಊರಲ್ಲೊಂದು ದೊಡ್ಡ ಇತಿಹಾಸದಲ್ಲಿ ಅನೇಕ ಸಾಮ್ರಾಜ್ಯಗಳು ಬಂದು ಹೋಗಿವೆ. ಕೆಲವು ಸಾಮ್ರಾಜ್ಯಗಳು ಮಾನವ ನಾಗರಿಕತೆಯ ಬೆಳವಣಿಗೆ ಮತ್ತು ಪ್ರಗತಿಗೆ ಕೊಡುಗೆ ನೀಡಿದರೆ, ಕೆಲವು ಸಾಮ್ರಾಜ್ಯಗಳು ತಮ್ಮ ಕ್ರೂರ ಚಟುವಟಿಕೆಗಳಿಂದ ಅಸಂಖ್ಯಾತ ಜನರನ್ನು ಕೊಂದು ಅಪಖ್ಯಾತಿ ಗಳಿಸಿವೆ. ಈ ದಬ್ಬಾಳಿಕೆಯ ರಾಜ್ಯಗಳು ತಮ್ಮ ಶತ್ರುಗಳಿಗೆ ಮಾತ್ರವಲ್ಲದೆ ತಮ್ಮ ಪ್ರಜೆಗಳಿಗೂ ಕರುಣೆ ತೋರಿಸಿದವಲ್ಲ. ಕೆಲ ಸಾಮ್ರಾಜ್ಯಗಳ ದೌರ್ಜನ್ಯ ಲಕ್ಷಾಂತರ ಅಮಾಯಕ ಪ್ರಜೆಗಳ ಸಾವಿಗೆ ಕಾರಣವಾಗಿವೆ. ಹಾಗಾದರೆ ಈಗ ಮಾನವರ ಮೇಲೆ ಕರುಣೆ ಇಲ್ಲದೆ ದಬ್ಬಾಳಿಕೆ ಮಾಡಿ ಪ್ರಾಣ ಕಸಿದುಕೊಂಡ ಕೆಲ ಸಾಮ್ರಾಜ್ಯಗಳ ಬಗ್ಗೆ ತಿಳಿಯೋಣ. comanche ಸಾಮ್ರಾಜ್ಯವನ್ನು ಮಾನವನ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಸಾಮ್ರಾಜ್ಯವೆಂದು ಪರಿಗಣಿಸಲಾಗಿದೆ. comanche ಸಾಮ್ರಾಜ್ಯ ಅಮೆರಿಕದ ಅತಿದೊಡ್ಡ ಬುಡಕಟ್ಟುಗಳಲ್ಲಿ ಒಂದಾಗಿದೆ. ಈ ಸಾಮ್ರಾಜ್ಯ ಮಧ್ಯ ಅಮೆರಿಕನ್ ಬಯಲು ಪ್ರದೇಶವನ್ನು ವ್ಯಾಪಿಸಿತ್ತು. ಈ ಸಾಮ್ರಾಜ್ಯದಲ್ಲಿ ಯಾರೂ ಕೂಡ ಕಂಡರಿಯದಷ್ಟು ಕ್ರೂರವಾಗಿ ಪ್ರಜೆಗಳನ್ನು ನಡೆಸಿಕೊಳ್ಳಲಾಗುತ್ತಿತ್ತು. ಮಹಿಳೆಯರು, ಮಕ್ಕಳು ಎನ್ನದೇ ಚಿತ್ರಹಿಂಸೆ ನೀಡಿ ವಿಚಿತ್ರವಾಗಿ ಜನರನ್ನು ಕೊಲ್ಲುತ್ತಿದ್ದರು. ತಮ್ಮ ಸಾಮ್ರಾಜ್ಯದಲ್ಲಿ ಪ್ರಜೆಗಳನ್ನು ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದರು. ಪ್ರಾಚೀನ ಕಾಲದಲ್ಲಿ celts ಈಗಿನ ಫ್ರಾನ್ಸ್, ಬೆಲ್ಜಿಯಂ ಮತ್ತು ಇಂಗ್ಲೆಂಡ್ ಅನ್ನು ಆಳಿದರು. ಈ celts ಸಾಮ್ರಾಜ್ಯ ಅದೆಷ್ಟು ಬಲಿಷ್ಠವಾಗಿತ್ತು ಅಂದರೆ ಯಾವೊಂದು ಸೈನ್ಯವೂ ಅವರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. celts ಕೂಡ ಯಾರೂ ಕೂಡ ಊಹಿಸಲಾಗದಷ್ಟು ಕ್ರೂರಿಗಳಾಗಿದ್ದರು. ಯುದ್ಧದಲ್ಲಿ celts ಎಂದಿಗೂ ಸಾವಿಗೆ ಹೆದರಿದವರಲ್ಲ. ಬಲಿಷ್ಠರಾಗಿದ್ದ ಇವರು ಯುದ್ಧದಲ್ಲಿ ಜಯಗಳಿಸಿ ತಮ್ಮ ಶತ್ರುಗಳ ಎಲ್ಲಾ ತಲೆಗಳನ್ನು ಕತ್ತರಿಸಿ ವಿಜಯದ ಟ್ರೋಫಿಗಳಾಗಿ ಮನೆಗೆ ತರುತ್ತಿದ್ದರು. ನ್ಯೂಜಿಲೆಂಡ್ನ ಸ್ಥಳೀಯ ಬುಡಕಟ್ಟು ಜನಾಂಗದ ಮಾವೋರಿಗಳು ಕ್ರೂರ ಯೋಧರಾಗಿದ್ದರು. ನರಭಕ್ಷಕರಾದ ಇವರು ಗುಲಾಮ ವ್ಯಾಪಾರಿಗಳನ್ನು ಬೇಟೆಯಾಡುತ್ತಿದ್ದರು. ಇವರ ಯುದ್ಧಗಳು ಎಲ್ಲರನ್ನೂ ನಡುಗಿಸುತ್ತಿದ್ದವು. ಆಧುನಿಕ ಸೈನ್ಯವನ್ನು ಹೊಂದಿದ್ದ ಬ್ರಿಟಿಷ್ ಸಾಮ್ರಾಜ್ಯವು ಅವರನ್ನು ಸಮೀಪಿಸಲು ಬಯಸಲಿಲ್ಲ. ನಂತರದಲ್ಲಿ ಬ್ರಿಟಿಷರು ಮತ್ತು ಮಾವೋರಿಗಳ ನಡುವಿನ ಯುದ್ಧವು ಹಲವು ವರ್ಷಗಳ ಕಾಲ ನಡೆಯಿತು. ಭೀಕರ ಯುದ್ಧದಲ್ಲಿ ಲಕ್ಷಾಂತರ ಜನ ಪ್ರಾಣ ಕಳೆದುಕೊಂಡರು. ಬೆಲ್ಜಿಯನ್ ವಸಾಹತುಶಾಹಿ ಸಾಮ್ರಾಜ್ಯವು ಮೂರು ಆಫ್ರಿಕನ್ ವಸಾಹತುಗಳನ್ನು ಒಳಗೊಂಡಿತ್ತು. ಇದು ಬೆಲ್ಜಿಯಂಗಿಂತ ಎಪ್ಪತ್ತಾರು ಪಟ್ಟು ದೊಡ್ಡದಾಗಿತ್ತು. ಇದು ಆಫ್ರಿಕಾದ ಮೂರನೇ ಪ್ರಮುಖ ವಸಾಹತುವಾಗಿತ್ತು. ಈ ಸಾಮ್ರಾಜ್ಯದ ರಾಜ ಲಿಯೋಪೋಲ್ಡ್ ಎ ಲಕ್ಷಾಂತರ ಕಾಂಗೋಲೀಸ್ ಜನರನ್ನು ರಬ್ಬರ್ ತೋಟಗಳಲ್ಲಿ ಕೆಲಸ ಮಾಡಲು ಒತ್ತಾಯಿಸಿ ಕ್ರೂರವಾಗಿ ಕೊಂದು ಹಾಕಿದನು. ದಿನದ ಕೆಲಸ ಮುಗಿಸಲು ಸಾಧ್ಯವಾಗದವರ ಕೈಗಳನ್ನು ಕತ್ತರಿಸುತ್ತಿದ್ದನು. ಹೀಗೆ ಪ್ರಜೆಗಳ ರಕ್ತ ಹೀರಿರುವ ಸಾಮ್ರಾಜ್ಯಗಳಲ್ಲಿ ಇದು ಕೂಡ ಸೇರಿದೆ. ಒಂದು ಸಾವಿರ ಇನ್ನೂರ ಆರರಿಂದ ಒಂದು ಸಾವಿರ ನಾನ್ನೂರ ಐದರವರೆಗಿನ ಮಂಗೋಲ್ ಸಾಮ್ರಾಜ್ಯ ವಿಶ್ವ ಇತಿಹಾಸದಲ್ಲಿ ದೀರ್ಘಾವಧಿಯ ಸಾಮ್ರಾಜ್ಯವಾಗಿದೆ. ಇದನ್ನು ಗೆಂಗಿಸ್ ಖಾನ್ ಪ್ರಾರಂಭಿಸಿದರು. ಅವರದ್ದು ಕೊಲೆಗಾರರ ಸೈನ್ಯವಾಗಿತ್ತು. ಬಹುಪಾಲು ಜನಸಂಖ್ಯೆ ಹೊಂದಿರುವ ನಗರಗಳನ್ನು ವಶಪಡಿಸಿಕೊಳ್ಳಲು ಕ್ರೂರ ಯುದ್ಧ ತಂತ್ರಗಳನ್ನು ಈ ಸೈನ್ಯ ಮಾಡುತ್ತಿತ್ತು. ವಶಪಡಿಸಿಕೊಂಡ ಪ್ರದೇಶದ ಜನರು ಕಟ್ಟಳೆಯನ್ನು ಅನುಸರಿಸದಿದ್ದರೆ ಅವರ ನಗರವನ್ನು ಜೀವಂತವಾಗಿ ನಾಶ ಮಾಡಲಾಗುತ್ತಿತ್ತು. ಅವರ ಆಳ್ವಿಕೆಯಲ್ಲಿ ಅಂದಾಜು ಮೂವತ್ತು ಮಿಲಿಯನ್ ಜನರು ಕೊಲ್ಲಲ್ಪಟ್ಟರು.